Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಅಲೋವೆರಾ ಜೆಲ್ ಮಾಡಿ ತೋರಿಸ್ತಾ ಇದ್ದೆ. ನಾವು ಅಲೋವೆರಾ ನಮ್ಮ ಮನೇಲಿದ್ದರೆ ಲಾಕ್ ಮಾಡಿ ಮಾಡಿ ಇಟ್ಕೊಳ್ಳೋಕೆ ಫ್ರೆಂಡ್ಸ್, ನಮಗೆ ಯಾವ ಅಂಗಡಿದು ಸಾಮಾನು ಹಾಕದೆ ನಾವು ಮನೇಲಿ ಮಾಡುವ ಮನೇಲಿದ್ದ ಪ್ರಾಡಕ್ಟ್ ಹಾಕಿ ಸೇಫ್ ಅಲ್ಲ ಸ್ಕಿನ್ನಿಗೆ, ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತು ಪಿಗ್ಮೆಂಟೇಷನ್ಗಂತೂ ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು ಅಲೋವೆರಾ ಜೆಲ್ ನಾವು ಮಾಡಿ ಇಟ್ಕೊಂಡ್ರೆ. ನೋಡಿ, ಇದಕ್ಕೆ ಬೇಕಾಗೋದು ಈ ಅಲೋವೆರಾ ಜೆಲ್ ತಗೊಂಡಿದೆ. ನೋಡಿ, ಇಲ್ಲಿ ಗ್ಲಿಸರಿನ್, ಇದು ಗೋವರ್ ಗಮ್ ಹೇಳಿ ಫ್ರೆಂಡ್ಸ್, ಸಿ ವಿಟಮಿನ್ ಟ್ಯಾಬ್ಲೆಟ್ ಮತ್ತು ಇ ವಿಟಮಿನ್ ಕ್ಯಾಪ್ಸೂಲ್ ಮೂರು ಮೂರು ತಗೊಂಡಿದೆ. ಇದನ್ನೀಗ ಮಾಡ್ದೆ ಹೇಗೆ ಅಂತ ತೋರಿಸ್ತೆ ಫ್ರೆಂಡ್ಸ್. ಫಸ್ಟ್ ಇದನ್ನು ಇದು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೇವೆ ಫ್ರೆಂಡ್ಸ್. ಅರ್ಪಿಟ್ಟಿದೆ ಫ್ರೆಂಡ್ಸ್ ಇದನ್ನು. ಇದನ್ನು ಇದನ್ನೀಗ ಹಾಕೊಂಬ ಇದರದ್ದು ಈ ಕ್ಯಾಪ್ಸುಲಿದ್ದು. ಇದು ನಮ್ಮ ಸ್ಕಿನ್ನಿಗೆ ಒಳ್ಳೇದಲ್ಲ ಫ್ರೆಂಡ್ಸ್, ಹಾಗೆ ಹಾಗೆ ಹಾಕ್ತಾಯಿದ್ದೆ ನಾನು ಅಷ್ಟೇ. ನೋಡಿ, ಈ ವಿಟಮಿನ್ ಸಿ ವಿಟಮಿನ್ ಟ್ಯಾಬ್ಲೆಟು ಕುಟ್ಟಿ ಹಾಕೊಂಬ ಈಗ ಮಿಕ್ಸ್ ಮಾಡಬೇಕು ಇದಕ್ಕೆ. ಅಂದರೆ ಸಿಟ್ರಿಕ್ ಆ್ಯಸಿಡ್ ಹಾಕೊಂಡ್ರೆ ಆಗುತ್ತೆ ಫ್ರೆಂಡ್ಸ್. ನಾನು ಈ ಸಿ ವಿಟಮಿನ್ ಟ್ಯಾಬ್ಲೆಟೇ ಹಾಕ್ತಾಯಿದ್ದೆ, ನಾವು ತಿನ್ನೋ ಟ್ಯಾಬ್ಲೆಟೇ ಅಲ್ಲ, ಇದನ್ನೇ ಹಾಕ್ತಾಯಿದ್ದೆ ನಾನು. ಫ್ರೆಂಡ್ಸ್, ಇದನ್ನು ಮಿಕ್ಸ್ ಮಾಡ್ಕೊಂತೆ. ನೋಡಿ ಫ್ರೆಂಡ್ಸ್, ಸಿ ವಿಟಮಿನ್ ಟ್ಯಾಬ್ಲೆಟು ಮತ್ತು ಆ ಕ್ಯಾಪ್ಸುಲ್ ಸರಿ ಮಿಲಾಕತೆ ಆಯಿತು. ಈ ಗ್ಲಿಸರಿನ್ ಇತ್ತಲ್ಲ, ಈ ಗ್ಲಿಸರಿನ್ ನಾನು ಈ ಗೋರ್ಗಮ್ಮಿಗೆ ಹಾಕೊಂಡೆ ಫ್ರೆಂಡ್ಸ್. ಇದನ್ನು ಸರಿ ಮಿಕ್ಸ್ ಮಾಡಿ ಇದಕ್ಕೆ ಮಿಕ್ಸ್ ಮಾಡಬೇಕೀಗ. ಸರಿ ಪೇಸ್ಟ್ ಮಾಡ್ಕೊಂಬಿದ್ದನ್ನು. ಈ ಗೋರ್ಗಮ್ ಅಂದರೆ ಪ್ಲ್ಯಾಂಟ್ ಪ್ರಾಡಕ್ಟ್ ಇದು, ಇದೇನು ಕೆಮಿಕಲ್ ಅಲ್ಲ ಎಂತೆಲ್ಲ, ಒಂದು ಪ್ಲ್ಯಾಂಟಿಂದ ಬರೋದು ತೆಗೀರಿ ಈ ಗಮ್ಮನ್ನು. ಇದು ನಮಗೆ ಪ್ರಿಸರ್ವೇಟಿವ್ ಆಗಿ ಸಹ ಕೆಲಸ ಮಾಡ್ತದೆ ಫ್ರೆಂಡ್ಸ್. ಅದಕ್ಕೆ ನಾವು ಬೇರೆ ಎಂಥ ಪ್ರಿಸರ್ವೇಟಿವ್ ಹಾಕೋದೇ ಇಲ್ಲ. ಈಗ ಪೇಸ್ಟನ್ನು ಇದರಲ್ಲಿ ಮಿಕ್ಸ್ ಮಾಡ್ಕೊಂಬ. ಇದನ್ನು ಅದರಿಂದ ಬ್ಲೆಂಡರಲ್ಲಿ ಸರಿ ಮಿಕ್ಸ್ ಮಾಡ್ಕೊಂಬ ಫ್ರೆಂಡ್ಸ್. ಫ್ರೆಂಡ್ಸ್, ಅಲೋವೆರಾ ಜೆಲ್ ರೆಡಿಯಾಗಿದೆ. ಇದನ್ನು ಬಾಟ್ಲಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಎಷ್ಟು ಸಮಯ ಹಾಳಾಗೋದಿಲ್ಲ ಫ್ರೆಂಡ್ಸ್. ಇದಕ್ಕೇನು ನ್ಯಾಚುರಲ್ ಪ್ರಿಸರ್ವೇಟಿವ್ ಸಹ ಹಾಕಿದೆವು, ಪ್ರಿಸರ್ವೇಟಿವ್ ಹೇಳಿ ಬೇರೆ ಹಾಕೇ ಇಲ್ಲ ಫ್ರೆಂಡ್ಸ್. ಆ ಗೋವರ್ಗಮ್ಮೆ ಅದೆಲ್ಲ ನೆ ಆ ಗೋವರ್ಗಮ್ಮ ಆಯ್ಲಿ, ಆ ಕ್ಯಾಪ್ಸುಲ್ ಆಯ್ಲಿ, ಟ್ಯಾಬ್ಲೆಟ್ ಆಯಿಲ್, ಅದರಲ್ಲೆಲ್ಲ ಪ್ರಿಸರ್ವೇಟಿವ್ ಇರುತ್ತೆ ಫ್ರೆಂಡ್ಸ್, ಅದೇ ಸಾಕಿದ್ದಕ್ಕೆ. ಫ್ರೆಂಡ್ಸ್, ಬಾಟ್ಲಿಗೆ ಹಾಕೊಂಬ ಇದನ್ನು.
ಇದು ನಾವು ಸ್ವಲ್ಪ ಕಲರ್ ಬಂತಲ್ಲ, ಅದು ಯಾಕಂದರೆ ಸಿ ವಿಟಮಿನ್ ಟ್ಯಾಬ್ಲೆಟ್ ಕೆಂಪಲ್ಲ ಫ್ರೆಂಡ್ಸ್, ಹಾಗಾಗಿ ಕಲರ್ ಬಂತು. ನಾವು ಸಿಟ್ರಿಕ್ ಆ್ಯಸಿಡ್ ಹಾಕೊಂಡು ಹಾಕೊಂಡ್ರೆ ಒಳ್ಳೆ ಬಿಳಿ ಕಲರೇ ಇರುತ್ತೆ ಫ್ರೆಂಡ್ಸ್. ಎಷ್ಟು ಪ್ಯೂರ್ ನಾವು ಮನೆಯಲ್ಲೇ ಮಾಡ್ಕೊಂಡ ಅಲೋವೆರಾ ಜೆಲ್ ರೆಡಿ ಆಗಿದೆ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಯಾವ ಬೇಕಾದ್ರೂ ಯೂಸ್ ಮಾಡ್ಕೊಳಕ್ಕೆ. ಪಿಗ್ಮೆ ಪಿಗ್ಮೆಂಟೇಷನ್ಗೆಲ್ಲ ತುಂಬ ಒಳ್ಳೇದು ಫ್ರೆಂಡ್ಸ್. ಇದು ಮುಖ ಗ್ಲೋ ಆಗಲಿಕ್ಕೆ ಸಹ ಒಳ್ಳೇದು. ಹಾಗೆ ಖಂಡಿತ ನೀವು ಸಹ ನಿಮ್ಮ ಮನೇಲಿ ಅಲೋವೆರಾ ಇದ್ದರೆ, ಅಲೋವೆರಾ ಜೆಲ್ ಇದ್ದರೆ, ಆ ಗೋರ್ಗಮ್ಮೆಲ್ಲ ಆಯುರ್ವೇದಿಕ್ ಶಾಪಲ್ಲೆಲ್ಲ ಸಿಕ್ಕುತ್ತಾ ಅಥವಾ ಆನ್ಲೈನಲ್ಲೆಲ್ಲ ಸಿಕ್ಕುತ್ತೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರೀಬೇಡಿ. Thank you.